ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾದ ನಿಂಗನಗೌಡ ಮರಿಗೌಡರವರಿಗೆ ಅಭಿನಂದನೆಗಳು. Independent Sangram ನ್ಯೂಸ್ಗೆ ಸ್ವಾಗತ. ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದಲ್ಲಿ Karnataka Central Cooperative Bank Dharwad ಉಪಾಧ್ಯಕ್ಷರಾದ ನಿಂಗನಗೌಡ ಮರಿಗೌಡರ್ ಅವರಿಗೆ ಕರ್ನಾಟಕ ಸರ್ಕಾರವು ಇವರು ಮಾಡಿದಂತಹ ಸಹಕಾರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಅಪಾರ ಸೇವೆಗೆ ಸಹಕಾರ ರತ್ನ ಪ್ರಶಸ್ತಿಯನ್ನ ಗೌರವಪೂರ್ಣವಾಗಿ ನೀಡಿರುವ ಈ ಸುಸಂದರ್ಭದಂದು ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ಸಹಕಾರ ಕ್ಷೇತ್ರದಲ್ಲಿ ಶ್ರೀಯುತರು ಇನ್ನಷ್ಟು ಸೇವೆ ಸಲ್ಲಿಸುತ್ತಾ ವೃದ್ಧಿಸಲಿ ಎಂದು N F Hiremath, N R Nayak, Shivarudragowda Patil ರವರು ಶುಭ ಹಾರೈಸಿದ್ದಾರೆ. ಅವರನ್ನ ಮಾತನಾಡಿಸೋಣ ಬನ್ನಿ.
ಕೆ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕೆ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಿಂಗನಗೌಡ ಮರಿಗೌಡರಿಗೆ ಕರ್ನಾಟಕ ಗಣ ಸರ್ಕಾರ ಒಂದು ಸಹಕಾರ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಅವ್ರಿಗೆ ಗೌರವಿಸಿದೆ. ಈ ಸಹಕಾರ ರತ್ನವನ್ನು ಸಿಗಬೇಕಂದ್ರೆ ಅವರು ಎರಡ್ ಸಾವಿರದ ಹದಿನೇಳಕ್ಕಿಂತ ಮೊದಲು ಎರಡ್ ಸಾವಿರದ ಅಪ್ಪ ಎಪ್ಪತ್ತಾರರಿಂದ ನಮ್ಮ ಉಪಾಧ್ಯಕ್ಷ ಹೇಳ್ದಂಗೆ ಈ ಸಹಕಾರ ಅಂದ್ರೆ ಸಾಕಷ್ಟು ಸೇವೆಯನ್ನು ಸಲ್ಲಿಸಿ ಅದೊಂದು ಕೇಂದ್ರ ಬಿಂದುವಾಗಿ ಸೊಸೈಟಿನ ಇಟ್ಕೊಂಡು ಸಾಕಷ್ಟು ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳನ್ನ ಮಾಡ್ಕೊತ ಬಂದಿದ್ದು ದೊಡ್ಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿಗೆ ಮಲ್ಲಿಕಾರ್ಜುನ್ ಕುಮಾರದ ಸೌಹಾರ್ದ ಸೊಸೈಟಿಯಿಂದ ಇಲ್ಲಿ ನಿರ್ದೇಶಕರಾಗಿ ಆಯ್ಕೆ ಆಗಿದ್ರು. ಈಗ ಎರಡನೇ ಬಾರಿಗೆ ಮತ್ತೆ ಆಯ್ಕೆ ಆಗಿದ್ದಲ್ದೇನೆ ಮೊನ್ನೆ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಈ ಬ್ಯಾಂಕಿನ ಕೆ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಸೇವೆಯನ್ನ ಗಣನೆಗೆ ತೆಗೆದುಕೊಂಡಿರ್ತಕ್ಕಂಥ ಗಣ ಸರ್ಕಾರ ಅವರಿಗೆ ಈ ವರ್ಷ ಕೊಡಲು ಒಂದು ಸಹಕಾರತ್ನ ಒಂದು ಪ್ರಶಸ್ತಿಯನ್ನು ಕೊಟ್ಟ ಗೌರವಿಸಿದೆ. ಇನ್ನೊಂದು, ನಿಜವಾಗ್ಲೂ ಸಾರ್ವಜನಿಕವಾಗಿ ದುಡಿದ್ರೆ ಎಲ್ಲ ಒಳ್ಳೆ ಪ್ರಶಸ್ತಿನೂ ಸಿಗ್ತೈತಿ ಮತ್ತು ಅವರಿಗೆ ದೇವರು ಕೂಡ ಒಳ್ಳೆ ಆಶೀರ್ವಾದ ಮಾಡ್ತಾ ಅನ್ನೋದಕ್ಕೆ ಒಂದು ನಿದರ್ಶನಪ್ಪ ಏನಂತಂದ್ರೆ, ನಮಗೆ ಹೋದ ವರ್ಷ ಇದೇ ವರ್ಷ ಜನವರಿಯಲ್ಲಿ ಅವ್ರಿಗೆ ಸ್ವಲ್ಪ ಹೆಲ್ತ್ ಅಲ್ಲಿ ಅಪ್ಸೆಟ್ ಆಯ್ತು. ಯಾರು ಕೂಡ ನಿರೀಕ್ಷಣೆ ಮಾಡಿರ್ಲಿಲ್ಲ ನಾವು ಅವ್ರು ಮತ್ತೆ ಇಲ್ಲಿ ಹೊಳ್ಳಿ ಈ ಸೇವೆಯನ್ನು ಮಾಡ್ಲಿಕ್ಕೆ ಬರ್ತಾರಿಲ್ಲ ಅನ್ಕೊಂತ ಕೈ ಚೆಲ್ಕೊಂತಿದ್ವಿ. ಅವರೆಲ್ಲ ಸೇವೆಯನ್ನ ಸಾರ್ವಜನಿಕ ಗುರುತಿಸಲ್ದೇ ಆ ಭಗವಂತ ಕೂಡ ಗುರುತಿಸಿ ಮತ್ತೆ ಇಲ್ಲಿ ಸೇವೆ ಮಾಡ್ಲಿಕ್ಕೆ ಅವ್ರನ್ನ ಬದುಕಿಸಿಕೊಟ್ಟಾನ. ಅವರಿಗೆ ಸರ್ಕಾರದ ಪರ ಕೊಟ್ಟಿದ್ದಕ್ಕಾಗ್ಲಿ ಮತ್ತು ನನ್ನ ವೈಯಕ್ತಿಕವಾಗಿ ನಮ್ದು ಬಸವ ಬೆಳಗು ಸೌಹಾರ್ದ ಮುಮ್ಮಿಗಟ್ಟಿಯ ಪರವಾಗಿ ಕೂಡ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೂ ಕೂಡ ಈ ಬ್ಯಾಂಕಿನ ಅಭಿವೃದ್ಧಿ ಆಗ್ಲಿ, ಗ್ರಾಮದ ಅಭಿವೃದ್ಧಿಯಾಗಿ ಅವ್ರ ಕಡೆಯಿಂದ ಹೆಚ್ಚಿಗೆ ನಡೀಲಿ ಅಂತ ಹೇಳಿ ಬಯಸ್ತಾ ಬಯಸ್ಲಿಕ್ಕೆ ನಾನು ಇಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಹೆಸರು ಶಿವರುದ್ರಗೌಡ ಪಾಟೀಲ್ ಅಂತ ಹೇಳಿ, ಬಸವ ಬೆಳಗು ಸೌಹಾರ್ದ ಸಹಕಾರಿ ಸೊಸೈಟಿ ಮುಮ್ಮಿಗಟ್ಟಿ ಅದರ ಅಧ್ಯಕ್ಷ ಮಾತಾಡೋದು.
ಸದಾಶಿವ ಹಿರೇಮಠ ಅಂತಂದು ಟಿ ಹುಬ್ಳಿ ತಾಲೂಕಾ ಮಾರ್ಕೆಟಿಂಗ್ ಸೊಸೈಟಿ ಉಪಾಧ್ಯಕ್ಷರು ಮತ್ತು ಈಗ ಸದ್ಯ ಡೈರೆಕ್ಟರ್. ಈ ಸಹಕಾರ ರಂಗದಲ್ಲಿ ನಿಂಗನಗೌಡ ಮರಿಗೌಡರು ಅರವತ್ತು ವರ್ಷದಿಂದ ಸೊಸೈಟಿ ಡೈರೆಕ್ಟರ್, ಸೊಸೈಟಿ ಸೆಕ್ರೆಟರಿಯಾಗಿ ಮತ್ತು ಕೆ ಸಿ ಬ್ಯಾಂಕಿನ ಡೈರೆಕ್ಟರಾಗಿ ಅನೇಕ ಸಹಕಾರ ರ ಸೇವೆಯಲ್ಲಿ ತೊಡಗಿ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಸ್ವಾಮಿಗಳ ಅಡಪಲ್ಲಕ್ಕಿ ಮತ್ತು ಸಾಮೂಹಿಕ ಲಗ್ನ ಅನೇಕ ಕಾರ್ಯಕ್ರಮಗಳನ್ನು ನಿಯೋಜಿಸಿ ಕಾರ್ಯಕ್ರಮ ಸಕ್ಸಸ್ಗೊಳಿಸಿದಂಥ ಅವರ ಸ ಭಾಳ ರಂಗದಲ್ಲಿ ಇದ್ದು ಇದ್ದಕ್ಕೆ ಇದನ್ನೆಲ್ಲ ನೋಡಿ ಸರ್ಕಾರ ಅವರಿಗೆ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೇವೆ. ಮತ್ತು ಈ ಅವರ ಆರೋಗ್ಯ ಭಾಳ ಹಿಂದೆ ಇದಾಗಿತ್ತು, ಈಗ ಆರ್ಗ ಆರೋಗ್ಯ ಅಗದಿ ಉತ್ತಮವಾಗಿ ಸುಧಾರಣೆಗೊಂಡು ಮತ್ತೆ ಅವರ ಸೇವೆ ಸರ್ಕಾರ ರಂಗಕ್ಕೆ ಸೇವೆ ಮಾಡಲು ಸನ್ನಿಹಿತರಾಗಿ ಸೇವೆ ಮಾ ಸೇವೆ ಮಾಡಲು ಬಂದಿದ್ದಾರೆ. ಹೀಗಾಗಿ ದೇವರು ಅವರಿಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವು ಆಶಿಸುತ್ತೇವೆ. ಈ ಸಂದರ್ಭದಲ್ಲಿ ಅವರಿಗೆ ಸರ್ಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಅಭಿನಂದನೆ ಹೇಳುತ್ತೇನೆ.
ಎನ್ ಎಂ ಮರಿಗೌಡರು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸಹಕಾರಿ ರಂಗದಲ್ಲಿ ಪ್ರವೇಶ ಮಾಡಿ ಸತತವಾಗಿ ಹತ್ ಎರಡು ಸಾವಿರದ ಹದಿನೇಳನೇ ಇಸ್ವಿವರೆಗೂ ಕಾರ್ಯದರ್ಶಿ ಅಂತ ಸೇವೆ ಮಾಡಿ ಮತ್ತು ಊರಿನ ಯಾವತ್ತೂ ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತು ಜನರಿಗೆ ಸದಾ ಸಹಾಯ ಹಸ್ತ ಮಾಡುತ್ತಾ ಜನಪ್ರಿಯ ವ್ಯಕ್ತಿಯಾಗಿ ಇಲ್ಲಿವರೆಗೆ ಕಾರ್ಯವಹಿಸಿ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಕೆ ಸಿ ಸಿ ಬ್ಯಾಂಕಿನ ನಿರ್ದೇಶಕ ಮಂಡಳಿಗೆ ಆಯ್ಕೆಯಾಗಿ ಸೌಹಾರ್ದ ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ಸಂಘದಿಂದ ಆಯ್ಕೆಯಾಗಿ ಎರಡನೇ ಅವಧಿಯಲ್ಲಿ ಪುನಃ ಮತ್ತೊಮ್ಮೆ ನಿರ್ದೇಶಕರಿಗೆ ಆಯ್ಕೆಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ನವೆಂಬರ್ ಹನ್ನೊಂದಕ್ಕೆ ಇಲೆಕ್ಟ್ ಆಗಿ ಮತ್ತು ಉಪಾಧ್ಯಕ್ಷರಾಗಿ ಈಗ ಸೇವೆ ಸಲ್ಲಿಸಾಕ ಅವ್ರಿಗೆ ಕರ್ನಾಟಕ ಸರ್ಕಾರದಿಂದ ಸಿಗುವಂಥ ಸಹಕಾರ ರತ್ನ ಪ್ರಶಸ್ತಿಯನ್ನು ಗೌರವ ಅವ್ರಿಗೆ ಕೊಟ್ಟು ಗೌರವಿಸಿ ಮೊನ್ನೆ ಬಾಗಲಕೋಟೆಯಲ್ಲಿ ಮುಖ್ಯಮಂತ್ರಿಯಿಂದ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅದು ಅವರ ಪರವಾಗಿ ಸರ್ಕಾರದ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ ಸಲ್ಲಿಸಬೇಕು ಸಲ್ಲಿಸುತ್ತೇವೆ. ನಮ್ದು ಎಸ್ ಆರ್ ನಾಯ್ಕರ ನಿಗದಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.